ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು ಅನ್ನೋದನ್ನ ನಾವು ರೂಢಿಸ್ಕೋಬೇಕು.
11ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾವು ಬಹಳ ಸಡಗರ ಸಂಭ್ರಮದಿಂದ ಮಾಡಿದ್ವಿ.
ಹೀಗೆ ಹಲವಾರು ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ಮಾಡ್ಕೊ ಬರ್ತಾ ಇದ್ದೀವಿ.
ಪ್ರತಿಭಾವಂತರಿಗೆ ಸಹಾಯ ಮಾಡೋದು, ಬಡ ಮಕ್ಕಳಿಗೆ ಸಹಾಯ ಮಾಡೋದು.
ನಾವು ಪ್ರತಿಯೊಂದು ನಾಡ ಹಬ್ಬನೂ ಎಲ್ಲ ಪ್ರತಿಯೊಂದು ಹಬ್ಬನ ಆಚರಣೆ ಮಾಡ್ತೇವೆ ತುಂಬಾ ಅದ್ದೂರಿಯಾಗಿ.
ನನಗಿಲ್ಲಿ ಬಂದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ನೋಡಿದೆ, ಖುಷಿ ಆಯಿತು. ಒಂದು ಕಡೆ ವಿವೇಕಾನಂದ ಗೆಳೆಯರ ಬಳಗ, ಈ ಕಡೆ ನಮ್ಮ ಕನ್ನಡದ ಧೀಮಂತ ನಟ ರಾಜ್ಕುಮಾರ್ ಹಾಕಿದ್ದೀರಿ, ತುಂಬ ಸಂತೋಷ ಆಯಿತು. ಜೊತೆಗೆ ಆ ವಿವೇಕಾನಂದ ಉದ್ಯಾನವನ ಗೆಳೆಯರ ಬಳಗ ಅನ್ನೋನ್ನ ಆ ಉದ್ಯಾನವನ ಸ್ವಲ್ಪ ಮಾರ್ಪಾಡು ಮಾಡಿ ವಿವೇಕಾನಂದ ಗೆಳೆಯರ ಬಳಗ ಅಂತ ಮಾಡಿ ಈ ದಿವಸ ಮಹಾನ್ ಕಾದಂಬರಿಕಾರ ಶ್ರೀಮಾನ್ ಭೈರಪ್ಪ ಲಕ್ಷಾಂತರ ವೃಕ್ಷಗಳಿಗೆ ತಾಯಿ ವೃಕ್ಷಮಾತೆ ತಿಮ್ಮಕ್ಕರ ಪರವಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರ. ನಿಮ್ಮ ಎಲ್ರಿಗೂ ನೀವು ಎಲ್ಲೋ ಒಂದು ಕಡೆ ಸಮಾಜ ಒಳ್ಳೆಯದನ್ನು ಗುರುತಿಸುತ್ತೆ ಅನ್ನೋಕ್ಕೆ ಈ ವಿವೇಕಾನಂದ ಗೆಳೆಯರ ಬಳಗ ಸಾರ್ಥಕತೆ ಇವತ್ತು ನಾನು ಹೇಳ್ತಾ ಇದ್ದೀನಿ.
ಸರ್, ಇದು ನಮ್ಮ ವಿವೇಕಾನಂದ ಎಲ್ಲ ಗೆಳೆಯರ ಬಳಗ ಒಂದು ಸೇರಿ ಪ್ರತಿ ವರ್ಷ, ಈ ವರ್ಷ 11ನೇ ಬಾರಿ ನಮ್ಮ ರಾಜ್ಯೋತ್ಸವದ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇದು ನಮ್ಮ ವಿವೇಕಾನಂದ ಪಾರ್ಕು ವಿಶೇಷವಾದ ಪಾರ್ಕು ಸರ್. ಯಾಕೆಂದ್ರೆ ನಮ್ಮ ಬಸವನಗುಡಿ ಭಾಗದಲ್ಲಿ ಈ ರೀತಿಯಾದ ಅನೇಕ ಜನರ ಜನ್ಮ ದಿನೋತ್ಸವ ಆಗಿರ್ಬೋದು, ಹಬ್ಬ ಆಚರಣೆಗಳಿರ್ಬೋದು, ಗಣೇಶೋತ್ಸವ ಇರ್ಬೋದು, ರಾಜ್ಯೋತ್ಸವವನ್ನು ತುಂಬಾ ತುಂಬಾ ವಿಜೃಂಭಣೆಯಿಂದ ಈ ಬಾರಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇವತ್ತೇನಂದ್ರೆ ವಿಶೇಷ ಅಂದ್ರೆ ಇವತ್ತು ನ್ಯಾಯಮೂರ್ತಿಗಳಾದಂಥ ವೀರಪ್ಪ ಅವ್ರು ಬಂದು ತುಂಬಾ ಹಿತವಚನಗಳನ್ನ ಹೇಳಿದ್ರು. ಹಾಗೆ ನಮ್ಮ ರವಿಯವರು ಸಹ ಹಿರಿಯ ನ್ಯಾಯವಾದಿಗಳು, ಅವರು ಚೆನ್ನಾಗಿ ನಮಗೆಲ್ಲ ಒಂದು ಮಾಹಿತಿಗಳನ್ನ ಕೊಟ್ಟರು ಸರ್. ಆಕ್ಚುಲಿ ನಾವೇನು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು ಅನ್ನೋದನ್ನ ನಾವು ರೂಢಿಸ್ಕೋಬೇಕು. ಕನ್ನಡ ಎಲ್ಲರನ್ನು ಪ್ರೀತಿಸೋ ರೀತಿ ನಾವೆಲ್ಲರೂ ಒಟ್ಟಾಗಿ ಮನೆ ಮನೆಯಲ್ಲೂ ಕನ್ನಡ ಬೆಳಗಿಸ್ಬೇಕು, ಅದನ್ನ ಉಪಯೋಗಿಸ್ಬೇಕು. ಪ್ರತಿಯೊಬ್ಬರು ಹೊರಭಾಷಿಕರಿಗೆ ಕನ್ನಡ ಭಾಷೆಯನ್ನು ಕಲಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಸರ್. ಮುಂದಿನ ದಿನಗಳಲ್ಲಿ ನಾಡ ಹಬ್ಬ ಆದಂಥ ನಮ್ಮ ರಾಜ್ಯೋತ್ಸವನ್ನ ಇನ್ನೂ ಹೆಚ್ಚಿನ ರೀತಿ ನಮ್ಮ ಪ್ರತಿಯೊಬ್ಬ ಜನತೆಯೂ ಸಹ ಕನ್ನಡದಲ್ಲಿ ಹೆಚ್ಚಿನ ರೀತಿ ಬರವಣಿಗೆ ಮತ್ತು ಮಾತಾಡೋದ್ರ ಮುಖೇನ ಅದನ್ನ ಉತ್ತಮಪಡಿಸಬೇಕು ಅನ್ನೋದು ನಮ್ಮ ಎಲ್ಲರ ಕೋರಿಕೆ ಸರ್. ಹಾಗೆ ನಮ್ಮ ಗೆಳೆಯರ ಬಳಗ ಪ್ರತಿ ಬಾರಿ ಮಾಡ್ದಂಗೆ ಈ ಬಾರಿನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಸದಾ ಅವ್ರ ಜೊತೆ ಸೇರ್ಕೊಂಡು ಜೊತೆಲಿ ಇರ್ತೀವಿ. ಅವ್ರ ಜೊತೆ ಅವ್ರು ಮಾಡೋ ಎಲ್ಲ ಒಳ್ಳೆ ಕೆಲಸಗಳಿಗೆ ನಾವೆಲ್ಲ ಸಮಭಾಗಿಗಳಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ವಿವೇಕಾನಂದ ಗೆಳೆಯರ ಬಳಗದ ಗಿರಿನಗರ ಇಲ್ಲಿ 11ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾವು ಬಹಳ ಸಡಗರ ಸಂಭ್ರಮದಿಂದ ಮಾಡಿದ್ವಿ. ಇಂಥ ಒಂದು ಸಮಯದಲ್ಲಿ ನ್ಯಾಯಮೂರ್ತಿಗಳಾಗಿದ್ದ ಗೌರವಾನ್ವಿತ ವೀರಪ್ಪ ಸಾಹೇಬರು ಬಂದು ಅವರು ನಮ್ಮ ಕನ್ನಡದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ, ಕನ್ನಡವನ್ನ ಉಳಿಸಿ ಬೆಳೆಸಿ ಮತ್ತು ಕಲಿಸಿ ಎಂಬತಕ್ಕಂಥ ಒಂದು ಮಾತುಗಳನ್ನು ಆಡ್ತಾ, ಪರಿಸರದ ಬಗ್ಗೆ ಸಹ ಕಾಳಜಿ ಇರಲಿ, ಸಮಾಜದಲ್ಲಿ ಏನೇ ಅನಾಹುತಗಳು ನಡೆದಂಗೆ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಸಹ ಇಡೀ ಸಾರ್ವಜನಿಕರಿಗೆ ಒಂದು ಹಿತವಚನದ ಮೂಲಕ ಸಂದೇಶವನ್ನು ನೀಡಿರ್ತಾರೆ. ನ್ಯಾಯಮೂರ್ತಿಗಳು ಪ್ರತಿಜ್ಞೆಯನ್ನ ಭ್ರಷ್ಟಾಚಾರವನ್ನ ಹೋಗಲಾಡಿಸ್ಬೇಕು, ಯಾವುದೇ ರೀತಿಯಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಭ್ರಷ್ಟಾಚಾರವನ್ನ ಮಾಡಬಾರ್ದು. ಅದಕ್ಕೆ ಕಾರಣ ನಮ್ಮ ಸಾರ್ವಜನಿಕ ಬಂಧುಗಳು. ಇವತ್ತು ಯಾವುದೇ ಒಂದು ಎಲೆಕ್ಷನ್ ಆಗಲಿ ಏನೇ ಆಗಲಿ ನಡೆದ್ರು ಸಹ ಸಾರ್ವಜನಿಕರೇ ಕಾರಣ. ಇವರು ದುಡ್ಡು ಕೊಡದೇ ಇದ್ರೆ ಒಳ್ಳೆ ಪ್ರತಿನಿಧಿಗಳನ್ನು ಆರಿಸಿ ಒಳ್ಳೆ ರಾಜ್ಯವನ್ನ ಆಳ್ಲಿಕ್ಕೆ ಪ್ರತಿನಿಧಿಗಳನ್ನು ಮಾಡ್ಬೋದು. ಅದಕ್ಕೆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಅಂತ. Ramachandrappa, retired lecturer, Vijaya College, Bengaluru.
ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ರಸಸಂಜೆಯಲ್ಲಿ ನಮ್ಮ ಈ ಒಂದು ಹಾಸ್ಯ ಚಟಾಕಿಗಳನ್ನು ಕರೆಸಿ ಹಾಸ್ಯದ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವಂಥ ನಮ್ಮ ಉಪಲೋಕಾಯುಕ್ತರು ಮತ್ತು ಒಬ್ಬರು ನ್ಯಾಯಾಧೀಶರು ಮತ್ತು ವಕೀಲರನ್ನೆಲ್ಲ ಕರೆಸಿ ಇವತ್ತು ನಮ್ಮ ಸಮಾಜ ಏನಾಗ್ತಾ ಇದೆ, ನಮ್ಮ ಕನ್ನಡ ಭಾಷೆ ಏನಾಗ್ತಾ ಇದೆ, ಕರ್ನಾಟಕ ಏನಾಗ್ತಾ ಇದೆ, ಅದ್ರ ಬಗ್ಗೆ ಅರಿವು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಿದಂಥ ವೀರಪ್ಪ ಅವರಾಗಲಿ ಮತ್ತು ಡಾಕ್ಟರ್ ರವಿ, ವಕೀಲರಾದ ರವಿ ಅವರಾಗಲಿ, ಅವ್ರು ಏನು ಇವತ್ತು ಹೇಳಿದ್ದಾರೆ ಅದು ನಮ್ಮ ಮುಂದೆ ನಡೀತಾ ಇರುವಂಥ ಒಂದು ಮಾತು.
ಸರ್, ನಾವು ವರ್ಷವೆಲ್ಲ ಮಾಡುವಂತ ಕಾರ್ಯಕ್ರಮ ಇದು. ನವೆಂಬರ್ ಅಲ್ಲಿ 8 ತಿಂಗಳು ಮಾಡೋಣ ಅಂದ್ಬಿಟ್ಟು ಮಾಡ್ತಾ, ಈ ಕಡೆ ವಾರದಲ್ಲಿ ಮಾಡೋಣ ಅಂದ್ಬಿಟ್ಟು ನಮ್ಮ ವಿವೇಕಾನಂದ ಗೆಳೆಯರ ಬಳಗದ ಸರ್ವ ಸದಸ್ಯರು ತೀರ್ಮಾನವನ್ನು ತಗೊಂಡ್ವಿ. ಈ ತೀರ್ಮಾನದಲ್ಲಿ ಎಲ್ಲರೂ ಭಾಗಿಯಾಗಿ ಒಂದು ಪ್ರೀತಿ ವಿಶ್ವಾಸದಿಂದ ಈ ಅದ್ದೂರಿ ಕನ್ನಡ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಈ ಬಾರಿ ನಮ್ಮ ಉಪಲೋಕಾಯುಕ್ತರಾದಂತ ಉಪಲೋಕಾಯುಕ್ತ ಗೌರವಾನ್ವಿತ ನ್ಯಾಯಮೂರ್ತಿ ಬಿ ವೀರಪ್ಪರವರು ಆಗಮಿಸಿದ್ರು. ಕನ್ನಡದ ಬಗ್ಗೆ ಕೂಲಂಕುಷವಾಗಿ ವಿಚಾರವನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಕರಪ್ಷನ್ ಬಗ್ಗೆ ಹೇಳಿದ್ರು. ಕನ್ನಡದ ಬಗ್ಗೆ ಅವರು ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಬಂದು ಜನರಿಗೆ ಒಂದು ಕರಪ್ಷನ್ ಬಗ್ಗೆ ಮನ್ನಣೆಯನ್ನು, ಯಾವುದೇ ಕರಪ್ಷನ್ ಮಾಡಬಾರ್ದು, ಮತ್ತೆ ಆ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿರ್ಬೇಕು, ಯಾವುದೇ ಒಂದು ಅಫಿಷಿಯಲ್ಸ್ ಕರಪ್ಷನ್ಗೆ ಭಾಗಿಯಾಗಬಾರ್ದು ಅಂತ ಜನ ಮನ್ನಣೆ ಪಡ್ಕೊಂಡು ಜನರಿಗೆ ಅರಿವಾಗುವಂತ ಕೆಲಸಗಳ ಮಾಡಿದ್ರು. ಅದೇ ರೀತಿ ಈ ಕನ್ನಡ ರಾಜ್ಯೋತ್ಸವ ವಿವೇಕಾನಂದ ಗೆಳೆಯರ ಬಳಗ ವತಿಯಿಂದ ಸುಮಾರು 11 ವರ್ಷದಿಂದ ಅತ್ಯದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ ನಾನು ಅಧ್ಯಕ್ಷತೆಯಲ್ಲಿ ಅಂದ್ರೆ ಎಲ್ಲಾ ಅಧ್ಯಕ್ಷರು ಮಾಡಿದ್ದೀವಿ. ಈ ಸರಿ ಕೆಲವೊಂದು ಹೊಸದಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂಬ ಒಂದು ಸಭೆಯ ಸಮಾರಂಭವನ್ನ ಮಾಡಿದ್ವಿ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ವಿವೇಕಾನಂದ ಜಯಂತಿ ಹಾಗೂ ಬಸವ ಜಯಂತಿ, ಹೀಗೆ ತಾತಪ್ಪನ ಜಯಂತಿ, ಹಲವಾರು ವಿಶ್ವೇಶ್ವರಯ್ಯ ಜಯಂತಿ ಈ ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಹಬ್ಬ ಹರಿದಿನಗಳು, ಗಣೇಶನ ಹಬ್ಬ ಮತ್ತೆ ಶಿವರಾತ್ರಿ ಹಬ್ಬ, ಈಗ ನಮ್ಮ ಸಾಂಸ್ಕೃತಿಕವಾಗಿ ಬಂದೋಬಸ್ತ್ ಆಗಿರ್ಬೇಕು, ನಮ್ಮ ಸಂಸ್ಕೃತಿ ಮುಂದೆ ಬೆಳಿಬೇಕು ಅನ್ನೋದಕ್ಕೋಸ್ಕರ ಗಣಪತಿ ಹಬ್ಬ, ಶಿವರಾತ್ರಿ ಹಬ್ಬ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಸಂಘದ ವತಿಯಿಂದ ಬಡ ಮಕ್ಕಳಿಗೆ ಹಲವಾರು ರೀತಿಯ ಸಹಕಾರದಿಂದ ಒಂದು ಕೈಲಾದ ಗೌರವಧನವನ್ನ ಕೊಡ್ತಾ ಇದೀವಿ. ಪ್ರತಿಭಾವಂತ ಮಕ್ಕಳಿಗೆ ಸಹಾಯ ಮಾಡ್ತಾ ಇದೀವಿ. ಮತ್ತೆ ಆರೋಗ್ಯ ಕ್ಯಾಂಪ್ಗಳು, ಹೆಲ್ತ್ ಕ್ಯಾಂಪ್ಗಳು, ಮತ್ತೆ ತಪಾಸಣಾ ಉಚಿತವಾಗಿ ಮೆಡಿಸಿನ್ಸ್ ಕೊಡುವಂತ ಕಾರ್ಯಕ್ರಮ ಇವತ್ತು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ. ಹಾಗೆ ಹಲವಾರು ಕಾರ್ಮಿಕರನ್ನ ಗೌರವಿಸುವಂತದ್ದು, ಹೀಗೆ ಹಲವಾರು ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ಮಾಡ್ಕೊ ಬರ್ತಾ ಇದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲು ನಮ್ಗೆ ನಮ್ಮ ಹನುಮಂತೇಗೌಡರು ಇರ್ಬೋದು, ತಿಮ್ಮೇಗೌಡರು ಇರ್ಬೋದು, MLAಗಳು ಇರ್ಬೋದು, ಪ್ರತಿ ಒಬ್ಬರು ನಮ್ಗೆ ಸಹಕಾರ ಕೊಡ್ತಾರೆ. ಎಲ್ಲ ನಾವು ಹೋರಾಟಗಾರರಾಗಿ ನಮ್ಮ ಸ್ವತಂತ್ರ ಹೋರಾಟಗಾರರು ಯಾವ ರೀತಿ ಇರ್ತಾರೆ, ಕನ್ನಡದ ಬಗ್ಗೆ ಹೋರಾಟವನ್ನ ಮಾಡ್ತಾ ಎಲ್ಲಾ ಮೆಂಬರ್ಸ್ಗಳು ಹೋರಾಟ ಮಾಡ್ತಾ ಇದೀವಿ. ಅದೇ ರೀತಿ ಕನ್ನಡವನ್ನ ಮುಂದೆ ಉನ್ನತವಾದ ಯಾವುದೇ ಅಧ್ಯಕ್ಷ ಬಂದು ಬೆಳೆಸ್ಕೊಂಡು ಹೋಗುವಂತ ನಮ್ಮ ವಿವೇಕಾನಂದ ಗೆಳೆಯರ ಬಳಗ ಬೆಂಗಳೂರಿನಲ್ಲೇ ಮಾಡಲಾಗಿದೆ. ನನ್ನ ಹೆಸರು ಮಾಯನಗೌಡ ಅಂತ, ಹೈಕೋರ್ಟ್ ವಕೀಲರು ಹಾಗೂ ವಿವೇಕಾನಂದ ಗೆಳೆಯರ ಬಳಗದ ಅಧ್ಯಕ್ಷರು.
ನಮ್ದು ಇದು 11ನೇ ರಾಜ್ಯೋತ್ಸವ. ಇದು ನಾವು ಸತತವಾಗಿ 11 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಮ್ಮ ಕಾರ್ಯಕ್ರಮ ಈ ಬೆಂಗಳೂರಲ್ಲಿ ಎಲ್ಲೂ ಮಾಡಲ್ಲ ಈ ತರ ಕಾರ್ಯಕ್ರಮ. ನಾವು ಯಾರ ಹತ್ರ ಬುಕ್ ತಗೊಂಡೋಗಿ, ರಿಸಿಪ್ಟ್ ತಗೊಂಡೋಗಿ ಕಾಸು ವಸೂಲು ಮಾಡೋ ರಾಜಕೀಯ ಅಲ್ಲ, ಕಾರ್ಯಕ್ರಮ ಅಲ್ಲ. ರಾಜ್ಯೋತ್ಸವ ನಮ್ದು. ಈ ತರ ಕಾರ್ಯಕ್ರಮ ಈ ಪಾರ್ಕ್ ಅಲ್ಲಿ ಬಿಟ್ರೆ ಈ ಬಸವನಗುಡಿಯಲ್ಲಿ ಯಾರು ಮಾಡಲ್ಲ. ನಾವು ಇದೇ ತರ ಕಾರ್ಯಕ್ರಮ, ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಪ್ರತಿಭಾವಂತರಿಗೆ ಸಹಾಯ ಮಾಡೋದು, ಬಡ ಮಕ್ಕಳಿಗೆ ಸಹಾಯ ಮಾಡೋದು, ಈ ತರ ಕಾರ್ಯಕ್ರಮ ಮಾಡಿಕೊಂಡು ನಾವು ಇಂತಹ ಸಹಕಾರ ನೋಡಿ. ಇವರು ನಮಗೆ ಮೊದಲನೇ ವರ್ಷದಿಂದ ಇವರು ತಿಮ್ಮೇಗೌಡರು, ಇನ್ನೊಬ್ರು ಇನ್ನೊಬ್ರು ಅಂತ ಸಹಕಾರದಿಂದ ನಾವು ಮಾಡ್ತೇವೆ ಹೊರತು ಪಬ್ಲಿಕ್ ಹತ್ರ ಹೋಗಿ ನಾವು ರಿಸಿಪ್ಟ್ ತಗೊಂಡು ಕಾಸು ತಗೊಂಡು ರಾಜ್ಯೋತ್ಸವ ಮಾಡೋರಲ್ಲ. ಆ ತರ ಬೇಕಾಗೇ ಇಲ್ಲ ನಮ್ಗೆ. ನಾವು ಇದೇ ತರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನೊಂದು ಮುಂದಿನ ಭಾವಿ ಅಧ್ಯಕ್ಷರು ಇಂಥವ್ರ ಸಹಕಾರ ನಮ್ಗೆ ಇರ್ತದೆ. ಅವ್ರಿಗೂ ನಾಳೆ ಮುಂದಕ್ಕೆ ಅದೇ ಸಹಕಾರ ಕೊಡ್ತೀವಿ ನಾವು. ಇದಕ್ಕಿಂತ ಚೆನ್ನಾಗಿ ನಾವು ಕಾರ್ಯಕ್ರಮ ಮಾಡಿ ತೋರಿಸ್ಕೊಡ್ತೀವಿ. ಚಿನ್ನಪ್ಪ ರೆಡ್ಡಿ ಅಂತ ಮಾಜಿ ಅಧ್ಯಕ್ಷ.
ಸರ್, ನಾವು ಕನ್ನಡ ರಾಜ್ಯೋತ್ಸವ ನೀವು ಹೇಳ್ದಂಗೆ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ನಮ್ಮ ಬಳಗದಲ್ಲಿ ಸುಮಾರು 80 ಜನ ಸದಸ್ಯರುಗಳಿದ್ದಾರೆ. ನಾವು ಸದಸ್ಯರು, ನಮ್ಮ ಸದಸ್ಯರು ಹೇಗೆ ಅಂದ್ರೆ ಕ್ಲಾಸ್ 1 ಆಫೀಸರ್ ಗ್ರೂಪ್ ಡಿ ವರೆಗೆ ನಾವೆಲ್ಲ ಆಗಿದ್ದೀವಿ. ಈ ಪಾರ್ಕ್ ಒಳಗಡೆ ಬಂದ ನಂತರ ನಾವೆಲ್ಲರೂ ಒಂದೇ ಆಗಿರ್ತೀವಿ. ಮತ್ತೆ ಈ ಕನ್ನಡ ರಾಜ್ಯೋತ್ಸವ, ಪ್ರತಿಯೊಂದು ಕನ್ನಡ ರಾಜ್ಯೋತ್ಸವ ಒಂದೇ ಅಲ್ಲ, ನಾವು ಪ್ರತಿಯೊಂದು ನಾಡ ಹಬ್ಬನು ಎಲ್ಲ ಪ್ರತಿಯೊಂದು ಹಬ್ಬನ ಆಚರಣೆ ಮಾಡ್ತೇವೆ ತುಂಬಾ ಅದ್ದೂರಿಯಾಗಿ. ನಮ್ಮ ಬಳಗದಲ್ಲಿ ಎಲ್ಲರನ್ನು ನಾವು ಒಂದೇ ರೀತಿಯಲ್ಲಿ ನೋಡ್ತೀವಿ. ಮತ್ತೆ ಯಾವುದು ಭೇದ ಭಾವ ಇಲ್ಲ. ಕ್ಲಾಸ್ 1 ಆಫೀಸರ್ ಇಂದ ಹಿಡಿದು ಗ್ರೂಪ್ ಡಿ ವರೆಗೂ ಇದು ಮಾಡ್ತೀವಿ. ಮತ್ತೆ ಯಾವ ಇದನ್ನ ಸಂಗ್ರಹಣೆ ಬೇರೆ ಕಡೆಯಿಂದ ಸಂಗ್ರಹಣೆ ಮಾಡಿ ಇದು ಮಾಡಿ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲ್ಲ. ಅದೊಂದು ನಮ್ಮಲ್ಲಿ ಎಲ್ಲ ಮೊದಲಿಂದ ಬೆಳೆದು ಬಂದಿದೆ. ಮತ್ತೆ ಪ್ರತಿ ಸರಿನೂ ಪ್ರತಿಭಾವಂತರಿಗೂ ಮತ್ತೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ, ಆರೋಗ್ಯ ಶಿಬಿರವನ್ನು ಯೋಚನೆ ಮಾಡ್ತೀವಿ. ಹಿಂಗಾಗಿ ನಾವೆಲ್ಲರೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತೀವಿ. ನಾನು ಎಚ್ ಶಿವಕುಮಾರ್ ಅಂತ ಮಾಜಿ ಅಧ್ಯಕ್ಷ ನಾನು.